ಅಹಿಂದ ನಾಯಕರು ಶ್ರೀಯುತ ಎಸ್ ಶ್ರೀನಿವಾಸ್ ಅವರು ಮಾತನಾಡಬೇಕಾಗಿ ವಿನಂತಿ ಮಾಡ್ಕೊಳ್ತೀನಿ.
ಡ್ರೆಸ್ ಸೆನ್ಸ್ ಇಲ್ಲ.
ಎಲ್ಲರಿಗೂ ನಮಸ್ಕಾರ. ನನ್ನ ಕಿರು ಪರಿಚಯ ಮಾಡ್ಕೊಂಡ್ಬಿಡ್ತೀನಿ, ಒಂದೇ ಒಂದು ನಿಮಿಷ.
ಡ್ರೆಸ್ ಸೆನ್ಸ್.
ನನ್ನ ಹೆಸರು ಎ ಶ್ರೀನಿವಾಸ್ ಅಂತ, ಕೋಲಾರದಲ್ಲಿ ಸಮಾಜ ಸೇವೆ ಮಾಡ್ತಾ ಇದ್ದೀನಿ. ನಾನು ಭಾಷಣ ಮಾಡಕ್ ಹೋಗೋದಿಲ್ಲ, ಯಾಕಂದ್ರೆ ಎಲ್ಲ ಹೊಟ್ಟೆ ಹಸಿದೆ. ಮಾವಳ್ಳಿ ಶಂಕರಣ್ಣ ನನ್ನ ಅಣ್ಣ, ಮಾವಳ್ಳಿ ಶಂಕರಣ್ಣನವರು ಮಾತನಾಡೋದು ಸುಮಾರಿದೆ. ಒಂದೇ ಒಂದು ಬಗ್ಗೆ, ಅವ್ರ ಬಗ್ಗೆ ಒಂದು ನಿಮಿಷ ಒಂದೇ ಒಂದು ಮಾತಾಡಿಬಿಡ್ತೀನಿ. ನಾನು ಚಿಕ್ಕ ಹುಡುಗ, ನಾನು ಹದಿನಾರರಿಂದ ಹದಿನೆಂಟು ವರ್ಷ ಹುಡುಗ ಆಗಿದ್ದಾಗ ಬೆಂಗಳೂರಿನಲ್ಲಿ ಒಂದು ಪ್ರತಿಯೊಂದು ಜನ ಎಂ ಎಲ್ ಎ ಹತ್ರ ಹೋಗ್ತಾ ಇರ್ಲಿಲ್ಲ, ಎಂ ಪಿಗಳ ಹತ್ರ ಹೋಗ್ತಾ ಇರ್ಲಿಲ್ಲ. ಇನ್ಕ್ಲೂಡಿಂಗ್ ನಾನು ಸಮೇತ, ನಮ್ಮ ಅಣ್ಣ ಸಮೇತ ಎಲ್ಲರೂ ಹೋಗ್ತಾ ಇದ್ದು ಕೆಲಸ ಕಾರ್ಯಗಳು ಮಾಡ್ಕೊಳ್ಳೋಕೆ ಇದೇ ಮಾವಳ್ಳಿ ಶಂಕರನ ಹತ್ರ ಮತ್ತು ಬಿ ಗೋಪಾಲ್ ಅವ್ರ ಹತ್ರ. ಇದು ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ. ಸೊ ಎಲ್ಲರೂ, ನಾನು ಚಿಕ್ಕ ವಯಸ್ಸಿನಲ್ಲೇ ನಾನು ತಾಲೂಕ್ ಪಂಚಾಯತಿ ಮೆಂಬರ್ ಹದಿನೆಂಟು ವರ್ಷದಲ್ಲಿ ಕಾಂಗ್ರೆಸ್ ಇಂದ ಗೆದ್ದಿದ್ದೆ. ನಾನು ಕಾಂಗ್ರೆಸ್ ಇಂದ ಗೆದ್ದಿದ್ರು ನಾವು ಹೋಗ್ತಾ ಇದ್ದೆ, ಮ- ನಮ್ಮ ಅಣ್ಣ ಎಲ್ಲರೂ ಓಡ್ ಬೆಳಗ್ಗೆ ಓಡೋಗ್ತಾ ಇದ್ದೆ ಮಾವಳ್ಳಿ ಶಂಕರನ ಹತ್ರ. ಯಾವಾಗ ಪೊಲೀಸ್ ಅವ್ರು ಯಾರನ್ನ ಕಂಪ್ಲೇಂಟ್ ಆಗಕ್ಕಿಲ್ಲ, ಓಡೋಗ್ತಾ ಇದ್ದೆ ಮಾವಳ್ಳಿ ಶಂಕರನ ಹತ್ರ. ಒಂದು ಜಮೀನು ವ್ಯಾಜ್ಯಗಳಾಗಕ್ಕಿಲ್ಲ, ರೆಡ್ಡಿಸ್ ಆಗ್ಲಿ ಗೌಡಾಸ್ ಆಗ್ಲಿ ಎಲ್ಲಾ ಕ್ಯಾಸ್ಟವರು ಅವ್ರ ಮನೆ ಬಾಗಿಲಲ್ಲಿ ಇರ್ತಾ ಇದ್ರು. ಸೊ ಅವರು ಹಣ ಮಾಡ್ಬೇಕಂತ ವ್ಯಾಮೋಹ ಏನಾನ ಇದ್ದಿದ್ರೆ ಇವತ್ತು ಸಾವಿರಾರು ಕೋಟಿ ಒಡೆಯಾಗ್ತಾ ಇದ್ರು ಬೆಂಗಳೂರಲ್ಲಿ. ಇದು ನನಗೆ ಗೊತ್ತಿದೆ, ಬೇರೆ ಯಾರಿಗೂ ಗೊತ್ತಿಲ್ಲ. ಸೊ ನಾವೆಲ್ಲ ಬಿಸ್ನೆಸ್ ಮಾಡ್ಕೊಂಡ್ ಬಂದು ಅವರು ಹೆಂಗೋ ನಾವು ಇಂಪ್ರೂವ್ ಆಗಿದ್ವಿ. ಹೋರಾಟದಲ್ಲೇ ತನ್ನ ಜೀವನ ತನ್ನ ಜೀವನ ತನ್ನ ಜೀವ ಮುಡಿಪಾಗಿಟ್ಟಂತ ವ್ಯಕ್ತಿ ಮಾವಳ್ಳಿ ಶಂಕರಣ್ಣ. ಸೊ ಯಾರಿಗೆ ಕೇಳಿ ಬೆಂಗಳೂರಲ್ಲಿ ಹೇಳ್ತಾರೆ, ಏ ಮಾವಳ್ಳಿ ಶಂಕರಣ್ಣ ಸಂಘಟನೆ ಇದ್ದಾರೆ, ಕರಪ್ಷನ್, ದುಡ್ಡಿನ ಇದ್ದಾರ, ಜಮೀನು ವ್ಯಾಜ್ಯಗಳೆಲ್ಲ ನ್ಯಾಯ ಮಾಡಿದ್ರೆ ದುಡ್ಡು ತಗೊಳ್ತಾರ. ಯಾರನ್ನ ಪೊಲೀಸ್ ಸ್ಟೇಷನ್ಗೆ ಮನೆ ಬಾಗಿಲಿಗೆ ಹೋದ್ರೆ ಬೆಳಿಗ್ಗೆ ಏನಾರ ಯಾರ ಮನೇಲೆಲ್ಲ ಪೊಲೀಸ್ ಕಂಪ್ಲೇಂಟ್ ಆಯ್ತು, ಏನೋ ಗಲಾಟೆಗಳು ಪಕ್ಕಕ್ಕೆ ಹೋಗೋದು, ಹೇ ಬೆಳ ಬೆಳಗ್ಗೆ ಹೇ ರೆಡಿಂಗ ಮಾಪಲ್ಲಿ ಕೇಳಿಲ್ಲ, ಕಾತಲ್ ಕಾತಲ್ ಮಾಪಲ್ಲಿ ಕೇಳಿಲ್ಲ ಅಂತ ಇದ್ರು. ಮಾಪಲ್ಲಿ ಎಲ್ಲಿ ಅಂದ್ರೆ ಮಾವಳ್ಳಿ, ಮಾಪಲ್ಲಿ ಕೇಳಿಲ್ಲ ಅಂತ ಇದ್ರು. ಎಲ್ಲ ಮಾವಳ್ಳಿ ಮಾವಳ್ಳಿ ಶಂಕರಣ್ಣ ಮನೆ ಹತ್ರ ಇರ್ತಾ ಇದ್ರು. ಆನೇಕಲ್ ಆಗ್ಲಿ, ಬ್ಯಾಂಗ್ಳೂರ್ ಸೌತ್ ಆಗ್ಲಿ, ಸರ್ಜಾಪುರ ಆಗ್ಲಿ, ಕನಕಪುರ ರೋಡ್ ಆಗ್ಲಿ, ಹೊಸೂರು ರೋಡ್ ಆಗ್ಲಿ, ಎಲ್ಲರೂ ನನ್ನ ಕಣ್ಣಾರ ನೋಡಿರೋ ದೇಶ. ನಾವು ಚಿಕ್ಕ ಹುಡುಗರು, ಮಾವಳ್ಳಿ ಶಂಕರಣ್ಣ ಫ್ಲೆಕ್ಸ್ ಇರ್ಲಿಲ್ಲ ಆಗ, ಎಲ್ಲ ಸುಮಾರು ವರ್ಷಗಳಿಂದ ಫ್ಲೆಕ್ಸ್ ಇರ್ಲಿಲ್ಲ, ಚಿಕ್ಕದು ಪಾಂಪ್ಲೆಟ್ ಇತ್ತು. ಆ ಪಾಂಪ್ಲೆಟ್ ನ ನಾನು ನಮ್ಮ ಅಣ್ಣ ಗೋಡೆ ಮೇಲೆ ನಿಲ್ಲಿಸಿದ್ದೀವಿ, ಇದೇ ಮಾವಳ್ಳಿ ಶಂಕರಣ್ಣ. ನಾನು ಮಾವಳ್ಳಿ ಶಂಕರಣ್ಣ ಬರೋದು ನಂಗೆ ಗೊತ್ತಿಲ್ಲ. ಸೊ ರಂಗಣ್ಣ ಅವ್ರು ನನ್ಗೆ ಬಂದು ಶಂಕರಣ್ಣ ಬರ್ತಾರೆ ಅಂತ ಹೇಳಿದ್ರು. ಸೇ ಬಿಡಪ್ಪ, ಎಲ್ಲಾ ಸಂಘಟನೆಗಳು ಎಲ್ಲ ಯಾರು ಅಂತ ಕೇಳಿದ. ಮಾವಳ್ಳಿ ಶಂಕರಣ್ಣ ಅಂತ ತಕ್ಷಣ ಜುಮ್ ಅಂದ್ಬಿಡ್ತಾನೆ, ಅಣ್ಣ ನಾನು ಬರ್ತೀನಿ ಅಂತ ಶ್ರೀರಂಗಣ್ಣ ಹತ್ರ ಹೇಳಿದೆ. ಕುಟೀರಲ್ಲಿ ಕುಟೇರಿ ಅಶ್ವತ್ಥನ ಹತ್ರ ಇದೆ, ಅಂಬರೀಷ್ ಹತ್ರ ಇದೆ. ಸೊ ಅಂಬರೀಷ್ ಇದೇ ಗಾನ ಸುಮಾರು ಜನ ಹೋರಾಟಗಾರರು ನೋಡಿದೀನಿ. ಇದು ಮಾವಳ್ಳಿ ಶಂಕರ್ ಅವ್ರನ್ನ ಅವರು ನಡೆ ನುಡಿ ಹಾಗೂ ಅವ್ರು ಏನೇನು ಮಾತಾಡ್ತಾರೆ, ಏನೇನು ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಸ್ವಲ್ಪ ಇಲ್ಲಿ ಎಲ್ಲಾರು ಒಂದೊಂದು ಅವರ್ ಎರಡು ಅವರ್ ಭಾಷಣ ಮಾಡೋರು ಇರೋದು ವೇದಿಕೆ ಮೇಲೆ. ಕೊಟ್ಟರೆ ಎರಡು ಅವರ್ ಭಾಷಣ ಎಲ್ಲರೂ ಮಾತಾಡ್ತಾರೆ. ಆದ್ರೆ ಕರಪ್ಷನ್ ಇರಬಾರ್ದು. ನಾನು ತುಂಬಾ ವ್ಯಕ್ತಿಗಳು ನೋಡಿದ್ದೀನಿ, ಕೇವಲ ಹೋರಾಟಗಾರರಲ್ಲಿ ಸುಮಾರು ಕೇವಲ ಬೆರಳೆಣಿಕೆಯಷ್ಟು ಮೂರ್ನಾಲ್ಕು ಜನ ಮಾತ್ರ ಕರಪ್ಷನ್ ಇಲ್ದಿರೋದು, ಮಿಕ್ಕಿದೆಲ್ಲರೂ ಕರಪ್ಷನ್ ಇದ್ದಾರೆ. ನ್ಯಾಯಗಳು ಮಾಡೋದು, ಹಣ ತಗೊಳ್ಳೋದು, ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ತೀನಿ ಅಂತ ಹೇಳೋದು, ಹಣ ತಗೊಳ್ಳೋದು. ಸುಮಾರು ಜನ ನೋಡಿದ್ದೀನಿ ಹೋರಾಟಗಾರರಲ್ಲಿ, ನಾನೇ ಕಣ್ಣಾರ ನೋಡಿದ್ದೀನಿ. ಅದರಲ್ಲಿ ಹೋರಾಟಗಾರರು ಸುಮಾರು ಜನ ನನ್ನ ಸ್ನೇಹಿತರು ಇದ್ದಾರೆ. ಆದ್ರೆ ಮಾವಳ್ಳಿ ಶಂಕರ್ ರಂಗಣ್ಣನಿಗೆ ಹೇಳಿದೆ, ಹಣ ಕರಪ್ಷನ್ ಇಲ್ಲ, ಅವರು ತುಂಬಾ ಅವರ ಜೀವನನೇ ಮುಡುಪಾಗಿಟ್ಬಿಟ್ಟಿದ್ದಾರೆ ಹೋರಾಟಕ್ಕೋಸ್ಕರ. ಇದೇ ಕಾರಣ ಬೆಂಗಳೂರಲ್ಲಿ ಜಮೀನ್ ರೇಟ್ ಜಾಸ್ತಿ, ಒಂದು ನ್ಯಾಯ ಮಾಡಿದ್ರೆ ನೂರಾರು ಕೋಟಿಗಳಿದೆ. ನ್ಯಾಯ ಆ ಕಡೆ ಈ ಕಡೆ ಮಾತಾಡಿ ಪರ್ಸೆಂಟೇಜ್ ಇಟ್ಕೊಂಡ್ಬಿಟ್ಟಿದ್ರು. ರೆಡ್ಡಿಸು ಅಷ್ಟೇ ಅವ್ರ ಮನೆ ಬಾಗಿಲೆ, ಗೌಡಸು ಅಷ್ಟೇ ಅವ್ರ ಮನೆ ಬಾಗಿಲೆ. ಸುಮಾರು ಜನ ನಮ್ಮ ಅಣ್ಣ ನ್ಯಾಯಗಳು ಮಾಡಿಸಿದ್ದಾರೆ, ಸುಮಾರು ದೊಡ್ಡ ದೊಡ್ಡ ನ್ಯಾಯಗಳೆಲ್ಲ ಮಾಡಿಸಿದ್ದಾರೆ. ಒಂದು ರೂಪಾಯಿ ತಗೊಂಡಿದ್ದಾರೆ ವ್ಯಕ್ತಿ ಅಂದ್ರೆ ಮಾವಳ್ಳಿ ಶಂಕರಣ್ಣ. ಆಮೇಲೆ ಒಂದು ಚಿಕ್ಕದು, ಎಲ್ಲರೂ ಕಷ್ಟಪಟ್ಟು ಒಂದೇ ಒಂದು ಸಾವಿರ ಪಾಂಪ್ಲೆಟ್ ಉಳಿಸೋದು ಕಷ್ಟ ಆಗ ಇದೇ ಮಾವಳ್ಳಿ ಶಂಕರಣ್ಣ ಅವ್ರಿಗೆ ಒಂದು ಸಾವಿರ ಪಾಂಪ್ಲೆಟ್ ಹೊಡ್ಸೋದು ಆಗಿನ ಕಾಲದಲ್ಲಿ ತುಂಬಾ ಕಷ್ಟ. ಆಗ ನಾನು ಹದಿನೈದು ವರ್ಷ ಹುಡುಗ, ನಾವು ಕೂಡ ಸಾವಿರ ಪಾಂಪ್ಲೆಟ್ ಎರಡ್ ಸಾವಿರ ಒಂದೂವರೆ ಸಾವಿರ ಪಾಂಪ್ಲೆಟ್ ಹೊಡ್ಸ್ತಾ ಇದ್ದು, ಅದನ್ನ ಹೋಗಿ ಗೋಡೆಗಳ ಮೇಲೆ ನಿಲ್ಸೋದು ಅದೆಲ್ಲ ಮತ್ತೆ ನಾನು ನಮ್ಮಣ್ಣ ಮಾಡಿದ್ದೀವಿ ಮಾವಳ್ಳಿ ಶಂಕರಣ್ಣ ಅವ್ರಿಗೆ. ಆದ್ರೆ ಮನೆ ಹತ್ರ ಹೋದ ತಕ್ಷಣ ಎಂತವರ ಪೊಲೀಸ್ ಆಫೀಸರ್ ಆಗ್ಲಿ, I A S officer ಆಗ್ಲಿ, I P S officer ಆಗ್ಲಿ, ಸರ್ಕಲ್ ಇನ್ಸ್ಪೆಕ್ಟರ್ ಆಗ್ಲಿ, ಎಸ್ ಪಿ ಆಗ್ಲಿ, ಟಕ್ಕನ್ ಫೋನ್ ಎತ್ತಿದೆ ಮಾವಳ್ಳಿ ಶಂಕರಣ್ಣ. ಯಾವ ಜನ ಎಂ ಎಲ್ ಎ ಹತ್ರ ಹೋಗ್ತಾ ಇರ್ಲಿಲ್ಲ. ಇದು ನಿಜ, ಇದು ಮಾವಳ್ಳಿ ಶಂಕರಣ್ಣ ಅವ್ರು ಗೊತ್ತಿದೆ. ಯಾರು ಎಂ ಎಲ್ ಎಗಳ ಹತ್ರ ಹೋಗ್ತಾ ಇರ್ಲಿಲ್ಲ, ಎಂ ಪಿಗಳ ಹತ್ರ ಹೋಗ್ತಾ ಇರ್ಲಿಲ್ಲ, ಎಲ್ಲ ನಡೀತಾ ಮಾವಳ್ಳಿ ಶಂಕರಣ್ಣ ಅಂತಾರೆ. ಸೊ ಎಲ್ಲಾರು ಮಾವಳ್ಳಿ ಶಂಕರಣ್ಣ ಹತ್ರ ಹೋಗ್ತಾ ಇದ್ರು. ಎಲ್ಲಾರು ಭಾಷಣ, ಈಗ ಸಂವಿಧಾನ ಉಳಿಸೋಕೆ ಭಾಷಣ ಮಾಡಕ್ಕೆ ಎಲ್ಲಾರು ಈಗ ರೆಡಿ ಇದ್ದಾರೆ. ನಾನು ಹೆಚ್ಚು ಏನ್ ನಾನೇನು ಮಾತಾಡಲ್ಲ, ಎಲ್ಲ ಅವರೇ ಮಾತಾಡ್ತಾರೆ. ಚೇತನ್ ಸರ್, ಒಂದಿನ ನಾನು ನನಗೆ ಅಗ್ನಿ ಪೇಪರ್ ಶ್ರೀಧರನ್ ಅವರು ನನಗೆ ತುಂಬಾ ಆತ್ಮೀಯ. ನಾನು ಆ ದಿನಗಳು ಪಿಕ್ಚರ್ ಮಾಡಕ್ ಬಂದಾಗ, ಅವ್ರು ಹೀರೋ ಮಾಡಕ್ ಬಂದಾಗ ನಾನು ಅಲ್ಲಿದ್ದೆ. ಎಲ್ಲಿ ಶ್ರೀಧರ್ ಬಚ್ಚನ ಮನೆ ಹತ್ರ ಮಾತಾಡ್ಕೊಂಡು ಇದ್ದೆ ನಾನು. ಇವ್ರು ಬಂದ್ರು, ಹೀರೋ ಸೆಲೆಕ್ಟ್ ಆದ್ರು, ಎಲ್ಲ ಆಯ್ತು. ಆಗಕ್ಕೂ ಆಗ ನೋಡೋದು ಚೇತನ್ ಸರ್ಗುನು, ಈಗ ನೋಡೋ ಚೇತನ್ ಸರ್ಗು ನನಗೆ ಜುಮ್ ಅಂತ ಇದೆ. ಆದ್ರೆ ಈಗ ತಾನೇ ನನಗೆ ಅಣ್ಣ ಮಾವಳ್ಳಿ ಶಂಕರಣ್ಣ ಕೇಳಿದೆ, ಅಣ್ಣ ಕರೆಕ್ಟು ಇಷ್ಟೆಲ್ಲ ವಾದ ಮಾಡ್ತಾರಲ್ಲ ಇವ್ರು ಮೂಲ ಜಾತಿ ಆದ ಅಂತ ಈಗ ಕೇಳಿದೆ. ಲಿಂಗಾಯತರು ಅಂದ್ರು, ನನಗೆ ಜುಮ್ ಅಂತು ಅಷ್ಟು ಹೋರಾಟ ಮಾಡ್ತಾರ ಅಂತ ಹೇಳಿದ್ರೆ. ಸೊ ನಾನು ಏನಪ್ಪ ಇದು, ಈಗ ಕರ್ನಾಟಕದಲ್ಲಿ ಹೆಚ್ಚಿನ ಜನಸಂಖ್ಯೆ ಇರೋದು ಲಿಂಗಾಯತ ಸಮಾಜ, ಅದರ ವಿರುದ್ಧವಾಗಿ ಎಲ್ಲರ ವಿರುದ್ಧವಾಗಿ ಸಮಾನತವಾಗಿ ಹೋರಾಡ್ತಾವೆ ಅಂತ ಹೇಳಿದ್ರೆ, ಈಗ ನಾವು ಕೂತ್ಕೊಂಡು ಜುಮ್, ಈಗ ಇವರು ಆ, ಚೇತನ್ ಸರ್ ಆ ದಿನಗಳಲ್ಲಿ ಹೀರೋ ಬಂದಿದ್ದೇನೋ, ಈಗ ಮಾತಾಡ್ತಾ ಇರೋದೇನೋ, ಈ ಪೂರ್ವ ಪಶ್ಚಿಮ ಅನ್ಕೊಂಡ್ಬಿಟ್ಟು ನಾನು ಕೂತ್ಕೊಂಡು ಸುಮ್ಮನೆ ಕಜ್ಜ ಆಗದೆ. ಆದ್ರೆ ಒಳ್ಳೆ ಸ್ಪೀಚ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಹೆಸರು ಅಜರಾಮರವಾಗಿ ಭಾರತ ದೇಶದಲ್ಲಿ ಉಳಿಲಿ ಅಂತ ಆಶಿಸ್ತೇನೆ. ಆಮೇಲೆ ಮಾವಳ್ಳಿ ಶಂಕರ್ ಅವರಿಗೆ ತನ್ನ ಬಿಸ್ನೆಸ್ ಹೋಗಿಲ್ಲ, ದುಡ್ಡು ಮಾಡಕ್ ಹೋಗಿಲ್ಲ, ದುಡ್ಡಿಂದ ಹೋಗಿಲ್ಲ, ಹೋರಾಟನೇ ಜೀವನ ಅನ್ಕೊಂಡಿದ್ದೀರಾ ನೀವು. ಇಲ್ಲಿ ಮುಂದಿನ ದಿನ ನೂರಾಷ್ಟು ಬದುಕಿ ಇರೋಷ್ಟು ಕಾಲ ಮುಂದಿನಲ್ಲೂ ಮಾವಳ್ಳಿ ಶಂಕರ್ ಅಂತ ಕರ್ನಾಟಕ ರಾಜ್ಯದಲ್ಲಿ ಹೆಸರು ಅಜರಾಮರಾಗಿ ಉಳಿಲಿ ಅಂತ ಹೇಳ್ತಾ, ವೇದಿಕೆ ಮೇಲೆ ಕುಳಿತಿರಂತ ಎಲ್ಲರಿಗೂ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತಾ, ಎರಡು ಮಾತನಾಡಲು ಅವಕಾಶ ಕೊಟ್ಟಂತಹ ಶ್ರೀರಂಗನವರು ಹಾಗೂ ಕೋಟೇರಿ ಅಶ್ವಥ್ ಅವರು ಹಾಗೂ ದಿಮ್ಮಿಂಚನ ಅಂಬರೀಶ್ ಅವರು ಹಾಗೂ ನನ್ನ ಯುವ ಮಿತ್ರನಾದಂತಹ ಶಿವಕುಮಾರ್ ಅವರು ಎಲ್ಲರಿಗೂ ಧನಿಸ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಸೇವಕರು, ಯುವಕರ ಕಣ್ಮಣಿ ಶ್ರೀ ಎ ಶ್ರೀನಿವಾಸ್ ಅವರಿಗೆ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಗೆ ಧನ್ಯವಾದಗಳು ಸಲ್ಲಿಸ್ತಾರೆ. ಕಾರ್ಯಕ್ರಮನ ಉದ್ದೇಶಿಸಿ ಎರಡು ಹಿತನುಡಿಗಳನ್ನು.